ಹದಿನೇಳನೇ ಆವೃತ್ತಿಯ ಐಪಿಎಲ್ ಫೈನಲ್ ಕದನಕ್ಕೆ ಕೌಂಟ್ಡೌನ್ ಶುರುವಾಗಿದ್ದು, ಟ್ರೋಫಿಗಾಗಿ KKR ಮತ್ತು ಹೈದರಾಬಾದ್ ಕಾದಾಡಲಿವೆ. ಚೆನ್ನೈನ ಎಂಎ ಚಿದಂಬರಂ ಸ್ಟೇಡಿಯಂನಲ್ಲಿ ಯಾರಾಗ್ತಾರೆ ಐಪಿಎಲ್ ಸುಲ್ತಾನ ಅನ್ನೋ ಕುತೂಹಲ ಮನೆ ಮಾಡಿದೆ.
ಐಪಿಎಲ್ ಫೈನಲ್ ಪಂದ್ಯ ಅಭಿಮಾನಿಗಳಿಗಿಂದು ಸೂಪರ್ ಸಂಡೇ. KKR ಸನ್ರೈಸರ್ಸ್ ಹಣಾಹಣಿ, ಯಾರಿಗೆ ಐಪಿಎಲ್ ಕಿರೀಟ? ಹದಿನೇಳನೇ ಆವೃತ್ತಿಯ ಐಪಿಎಲ್ ಫೈನಲ್ ಪಂದ್ಯಕ್ಕೆ ಕ್ಷಣಗಣನೆ ಶುರುವಾಗಿದೆ. ಇಂದು Kolkata Knight Riders ಮತ್ತು SunRises Hyderabad ನಡುವೆ ಐಪಿಎಲ್ ಕಿರೀಟಕ್ಕಾಗಿ ಹಣಾಹಣಿ ನಡೆಯಲಿದೆ. ಚೆನ್ನೈನ ಎಂಎ ಚಿದಂಬರಂ ಕ್ರೀಡಾಂಗಣದಲ್ಲಿ ರಾತ್ರಿ ಏಳು ಮೂವತ್ತಕ್ಕೆ ಹೈ ವೋಲ್ಟೇಜ್ ಪಂದ್ಯ ನಡೆಯಲಿದೆ. ಮೂರನೇ ಬಾರಿ ಪ್ರಶಸ್ತಿ ಗೆಲ್ಲುವತ್ತ KKR ಚಿತ್ತ, ಪ್ರತೀಕಾರಕ್ಕೆ SRH ತವಕ. KKR ತಂಡ ಮೂರನೇ ಬಾರಿ ಐಪಿಎಲ್ ಟ್ರೋಫಿ ಗೆಲ್ಲುವತ್ತ ಚಿತ್ತ ಹರಿಸಿದೆ. ಸನ್ರೈಸರ್ಸ್ ತಂಡ ಎರಡನೇ ಬಾರಿ ಪ್ರಶಸ್ತಿ ಗೆಲ್ಲುವ ವಿಶ್ವಾಸದಲ್ಲಿ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Kolkata ಹಾಗೂ ಹೈದರಾಬಾದ್ ತಂಡಗಳು ಈ ತನಕ ಇಪ್ಪತ್ತೇಳು ಐಪಿಎಲ್ ಪಂದ್ಯಗಳನ್ನ ಆಡಿವೆ. ಈ ಪೈಕಿ KKR ಹದಿನೆಂಟು ಪಂದ್ಯಗಳಲ್ಲಿ ಜಯಶಾಲಿಯಾಗಿದ್ದು, ಸನ್ರೈಸರ್ಸ್ ಒಂಬತ್ತು ಬಾರಿ ಜಯ ದಾಖಲಿಸಿದೆ. ಮೇ ಇಪ್ಪತ್ತೊಂದು ಮಂಗಳವಾರ ನಡೆದಿದ್ದ ಮೊದಲ ಕ್ವಾಲಿಫೈಯರ್ ಪಂದ್ಯದಲ್ಲಿ KKR ತಂಡ SRH ವಿರುದ್ಧ ಎಂಟು ವಿಕೆಟ್ ಅಂತರದ ಗೆಲುವು ಸಾಧಿಸಿತ್ತು. ಲೀಗ್ ಹಂತದ ಪಂದ್ಯದಲ್ಲಿಯೂ KKR ಮೇಲುಗೈ ಸಾಧಿಸಿತ್ತು. ಇದೀಗ ಈ ಎಲ್ಲ ಸೋಲಿಗೆ ಕಮಿನ್ಸ್ ಪಡೆ ಫೈನಲ್ನಲ್ಲಿ ಸೇಡು ತೀರಿಸಿಕೊಳ್ಳುವ ತವಕದಲ್ಲಿದೆ. ಇಬ್ಬರು ದುಬಾರಿ ಆಟಗಾರರು ಮುಖಾಮುಖಿ. ಐಪಿಎಲ್ ಇತಿಹಾಸದಲ್ಲಿ ಮೊದಲ ಬಾರಿಗೆ ಫೈನಲ್ನಲ್ಲಿ ಇಬ್ಬರು ದುಬಾರಿ ಆಟಗಾರರು ಮುಖಾಮುಖಿಯಾಗ್ತಿದ್ದಾರೆ. SRH ತಂಡದ ಕ್ಯಾಪ್ಟನ್ ಆಸೀಸ್ನ ಪ್ಯಾಟ್ ಕಮಿನ್ಸ್ ಹಾಗೂ ಕೆಕೆಆರ್ನಿಂದ ಅದೇ ಆಸೀಸ್ ತಂಡದ ಬೆಂಕಿ ಚೆಂಡು ಮಿಚೆಲ್ ಸ್ಟಾರ್ಕ್ ಮತ್ತೆ ಸವಾಲು ಎಸೆದು ನಿಂತಿದ್ದಾರೆ. ಐಪಿಎಲ್ ಟ್ರೋಫಿ ಜೊತೆ ಸಮುದ್ರ ತೀರದಲ್ಲಿ ಬೋಸ್. KKR ನಾಯಕ ಶ್ರೇಯಸ್ ಅಯ್ಯರ್ ಮತ್ತು ಹೈದರಾಬಾದ್ ತಂಡದ ನಾಯಕ ಪ್ಯಾಟ್ ಕಮಿನ್ಸ್ ಚೆನ್ನೈನಲ್ಲಿ ಆಟೋ ಸವಾರಿಯನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಮುದ್ರದ ತೀರಕ್ಕೆ ತೆರಳಿ ಐಪಿಎಲ್ ಟ್ರೋಫಿ ಜೊತೆ ಉಭಯ ತಂಡದ ನಾಯಕರು ಪೋಸ್ ಕೊಟ್ಟಿದ್ದಾರೆ. ಒಟ್ಟಾರೆ ಚೆನ್ನೈನ ಚೆಪಾಕ್ ಅಂಗಳದಲ್ಲಿ ನಡೆಯುತ್ತಿರುವ ಐಪಿಎಲ್ ಫೈನಲ್ ಫೈಟ್ ಅಭಿಮಾನಿಗಳ ಪಾಲಿಗೆ ಸೂಪರ್ ಸಂಡೇ ಅಂತಾಗಿದೆ. Rajesh, sports bureau, T V nine.